ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ದೂರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿಮೂರನೇ ಪಾಯಿಂಟ್ನಲ್ಲಿಯೂ ಕೂಡ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. ನಿನ್ನೆ ಹದಿಮೂರನೇ ದಿನ ಹದಿಮೂರನೇ ಪಾಯಿಂಟ್ನಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. ಹದಿನೆಂಟು ಅಡಿ ತೋಡಿದ್ರೂ ಕೂಡ ಯಾವುದೇ ಕಳೇಬರ ಪತ್ತೆಯಾಗಿಲ್ಲ. ಜಿಪಿಆರ್ ಬಳಸಿದ್ರೂ ಕೂಡ ಸಿಗಲಿಲ್ಲ ಎಲುಬಿನ ಸಾಕ್ಷ್ಯ. ಅತಿ ಹೆಚ್ಚು ಶವಗಳನ್ನ ಹೂತಿದ್ದೇನೆ ಅಂತ ಈ ವ್ಯಕ್ತಿ ಹೇಳಿರ್ತಾನೆ. ಅದು ಹದಿಮೂರನೇ ಪಾಯಿಂಟ್ನಲ್ಲಿ ಒಂಬತ್ತು ಹಾಗೂ ಹದಿಮೂರನೇ ಪಾಯಿಂಟ್ನಲ್ಲಿ ನಾನು ಆರರಿಂದ ಏಳು ಶವಗಳನ್ನ ಹೂತಿದ್ದೇನೆ ಎನ್ನುವುದಾಗಿ ದೂರುದಾರ ಹೇಳಿರ್ತಾನೆ. ಹೀಗಾಗಿ ಹದಿಮೂರನೇ ಪಾಯಿಂಟ್ ಮೇಲೆ ಸಾಕಷ್ಟು ಕುತೂಹಲ ಇತ್ತು. ಯಾಕಂದ್ರೆ ಒಂಬತ್ತನೇ ಪಾಯಿಂಟ್ನಲ್ಲೂ ಕೂಡ ಏನೂ ಸಿಕ್ಕಿರ್ಲಿಲ್ಲ. ಈಗ ಹದಿಮೂರನೇ ಪಾಯಿಂಟ್ನಲ್ಲಿಯೂ ಅಸ್ಥಿಪಂಜರ ಸಿಕ್ಕಿಲ್ಲ. ಹದಿಮೂರನೇ ಪಾಯಿಂಟ್ನಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆಯಾಗಿಲ್ಲ. ಜಿಪಿಆರ್ ಬಳಸಿದ್ರೂ ಕೂಡ ಸಿಗಲಿಲ್ಲ ಎಲುಬಿನ ಸಾಕ್ಷ್ಯ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ದೂರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿಮೂರನೇ ಪಾಯಿಂಟ್ನಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. ಹದಿನೆಂಟು ಅಡಿ ತೋಡಿದ್ರೂ ಕೂಡ ಯಾವುದೇ ಅಸ್ಥಿಪಂಜರ ಪತ್ತೆಯಾಗಿಲ್ಲ. ಇನ್ನು ಧರ್ಮಸ್ಥಳ ಬಳಿ ನೂರಾರು ಹೆಣಗಳನ್ನ ಹೂತ ಆರೋಪ ಪ್ರಕರಣದಲ್ಲಿ ವಕೀಲರ ಬೇಡಿಕೆಯಂತೆ ಎಸ್ಐಟಿ ಅಧಿಕಾರಿಗಳು ಜಿಪಿಆರ್ ತಂತ್ರಜ್ಞಾನ ಬಳಸಿಯೂ ಕೂಡ ಶೋಧನೆಯನ್ನ ಮಾಡಿದ್ದಾರೆ. ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ ಮೂಲಕ, ಅಂದ್ರೆ ಈ ಒಂದು ತಂತ್ರಜ್ಞಾನದ ಮೂಲಕ ಮಾನಿಟರ್ ಮಾಡಲಾಗಿತ್ತು. ಇನ್ನು ಭಾರೀ ಕುತೂಹಲ ಕೆರಳಿಸಿದ್ದ ನೇತ್ರಾವತಿ ಸ್ನಾನಘಟ್ಟದ ಬಳಿಯಲ್ಲಿ ಗುರುತಿಸಿರುವ ಹದಿಮೂರನೇ ಪಾಯಿಂಟ್ನಲ್ಲಿ ಜಿಪಿಆರ್ ತಂತ್ರಜ್ಞಾನ ಬಳಸಿ ಡ್ರೋನ್ ಮೂಲಕ, ಅಂದ್ರೆ ಡ್ರೋನ್ ಮೌಂಟೆಡ್ ರೇಡಾರ್ ಇದು, ಇದರ ಮೂಲಕ ಸ್ಕ್ಯಾನ್ ಮಾಡಿದ್ರು ಕೂಡ ಯಾವುದೇ ಸಾಕ್ಷ್ಯ ಲಭಿಸಿಲ್ಲ. ಇನ್ನು ಸಮಾಧಿಗಳನ್ನ ಅಗೆಯುತ್ತಾ ಹೋದ್ರೂ ಕೂಡ ಶವಗಳ ಸಾಕ್ಷ್ಯ ಸಿಗದೇ ಇದ್ದಾಗ ದೂರುದಾರನ ಪರ ವಕೀಲರು ಗ್ರೌಂಡ್ ಪೆನಟ್ರೇಟಿಂಗ್ ರೇಡಾರ್ ಅನ್ನ ಬಳಸಿ ಶವಶೋಧ ನಡೆಸುವಂತೆ ಆಗ್ರಹವನ್ನ ಮಾಡಿರ್ತಾರೆ. ಅಂದ್ರೆ ಇಷ್ಟು ಪಾಯಿಂಟ್ಗಳಲ್ಲಿ ಆರನೇ ಪಾಯಿಂಟ್ ನಲ್ಲಿ ಬಿಟ್ರೆ ಇನ್ನೆಲ್ಲೂ ಕೂಡ ಅಸ್ಥಿಪಂಜರ ಪತ್ತೆಯಾಗಿರೋದಿಲ್ಲ. ಜೊತೆಗೆ ಲೆವೆನ್ ಎ ಪಾಯಿಂಟ್ ಏನಿತ್ತು ಅಲ್ಲಿ ಒಂದು ಮಾನವನ ಅಸ್ಥಿಪಂಜರ ಪತ್ತೆಯಾಗಿರುತ್ತೆ. ಅದು ಕೂಡ ಯಾವುದೇ ರೀತಿ ಉತ್ಖನನ ಮಾಡದೇನೆ ಪತ್ತೆಯಾಗಿರುತ್ತೆ, ಭೂಮಿಯ ಮೇಲೇನೆ ಇರುತ್ತೆ. ಇದನ್ನ ಬಿಟ್ರೆ ಇನ್ಯಾವುದೇ ಪಾಯಿಂಟ್ಸ್ ನಲ್ಲಿ ಅಸ್ಥಿಪಂಜರ ಸಿಕ್ಕಿರೋದಿಲ್ಲ. ಹೀಗಾಗಿ ಹದಿಮೂರನೇ ಪಾಯಿಂಟ್ ನ ಶೋಧ ಕಾರ್ಯಕ್ಕೆ ಜಿ ಪಿ ಆರ್ ಬಳಸಬೇಕು ಅಂತ ದೂರುದಾರನ ಪರ ವಕೀಲರು ಹೇಳಿರ್ತಾರೆ. ಸೊ ಹೀಗಾಗಿ ಅವರ ಮನವಿಯಂತೆ ಇಲ್ಲಿ ಜಿ ಪಿ ಆರ್ನ ಬಳಸಲಾಗುತ್ತೆ. ಆದರೂ ಕೂಡ ಯಾವುದೇ ಅಸ್ಥಿಪಂಜರ ಪತ್ತೆಯಾಗಿಲ್ಲ. ಜೊತೆಗೆ ಆ ಯಂತ್ರವನ್ನ ತರೋದು ತುಂಬಾ ವೆಚ್ಚದಾಯಕ ಆಗಿದ್ರಿಂದ ಅದನ್ನ ತರುವ ಬಗ್ಗೆ ಕೆಲವೊಂದು ಸಂಶಯ ವ್ಯಕ್ತವಾಗಿತ್ತು. ಕೊನೆಗೆ ರಾಜ್ಯದ ಡಿಜಿಪಿ ಅವರೇ ಜಿಪಿಆರ್ ಯಂತ್ರದ ಶೋಧ ಕಾರ್ಯಕ್ಕೆ ಒಪ್ಪಿಗೆಯನ್ನ ನೀಡಿದ್ರು. ಅದರಂತೆ ಅತಿ ಹೆಚ್ಚು ಶವಗಳನ್ನ ಹೂತಿದ್ದೇನೆಂದು ಹೇಳಿದ ಹದಿಮೂರನೇ ಪಾಯಿಂಟ್ನಲ್ಲಿಯೇ ಜಿಪಿಆರ್ ಶೋಧನೆಗೆ ಎಸ್ಐಟಿ ಮುಂದಾಗಿತ್ತು. ಇದಲ್ಲದೆ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರೇ ಖುದ್ದಾಗಿ ಬಂದು ಆ ಜಿಪಿಆರ್ ಶೋಧ ಕಾರ್ಯಕ್ಕೆ ನೇತೃತ್ವವನ್ನು ಕೂಡ ನೀಡಿದ್ರು. ಇನ್ನು ಮೊನ್ನೆ ಒಂದು ಡೆಮೋ ಕೂಡ ನಡೆಸಲಾಯಿತು. ಯಾವ ರೀತಿ ಆ ಜಿಪಿಆರ್ನಲ್ಲಿ ಅಂದ್ರೆ ರೇಡಾರ್ ಮೂಲಕ ಯಾವ ರೀತಿ ಮಾನಿಟರ್ ಮಾಡಲಾಗುತ್ತೆ ಅನ್ನೋದಾಗಿ ಒಂದು ತಾಲೀಮನ್ನ ಕೂಡ ನಡೆಸಿರ್ತಾರೆ. ಇನ್ನು ನಿನ್ನೆ ಅಫಿಷಿಯಲ್ ಆಗಿ ಶೋಧ ಕಾರ್ಯವನ್ನ ಮಾಡಲಾಗುತ್ತೆ. ಹದಿನೆಂಟು ಅಡಿ ಅಗೆದ್ರೂ ಕೂಡ ಯಾವುದೇ ಒಂದು ಅಸ್ಥಿಪಂಜರ ಸಿಕ್ಕಿಲ್ಲ.
ಇನ್ನು ಈ ಹದಿಮೂರನೇ ಪಾಯಿಂಟ್ ಭಾರಿ ನಿರೀಕ್ಷೆಯನ್ನ ಕೂಡ ಮೂಡಿಸಿತ್ತು. ಇನ್ನು ಹದಿನೇಳು ಟೋಟಲ್ ಆಗಿ ಹದಿನೇಳು ಪಾಯಿಂಟ್ಗಳನ್ನ ಅಗೆದಿದ್ದಾರೆ. ಆದ್ರೆ ಇದರಲ್ಲಿ ಒಂಬತ್ತನೇ ಒಂಬತ್ತು ಹಾಗೂ ಹದಿಮೂರನೇ ಪಾಯಿಂಟ್ನಲ್ಲಿ ನಾನು ಐದರಿಂದ ಆರು ಶವಗಳನ್ನ ಹೂತಿದ್ದೇನೆ ಅಂತ ದೂರುದಾರ ಹೇಳಿರ್ತಾನೆ. ಹೀಗಾಗಿ ಇವೆರಡು ಪಾಯಿಂಟ್ ಮೇಲೆ ಸಾಕಷ್ಟು ನಿರೀಕ್ಷೆಗಳಿದ್ವು. ಆದ್ರೆ ಒಂಬತ್ತು ಹಾಗೂ ಹದಿಮೂರನೇ ಪಾಯಿಂಟ್ನಲ್ಲಿ ಯಾವುದೇ ರೀತಿಯಾದಂತಹ ಶವಗಳು ಪತ್ತೆಯಾಗಲ್ಲ. ಇದರ ಬದಲಿಗೆ ಆರನೇ ಪಾಯಿಂಟ್ನಲ್ಲಿ ಒಂದು ಅಸ್ಥಿಪಂಜರ ಪತ್ತೆಯಾಗುತ್ತೆ. ಜೊತೆಗೆ ಲೆವೆನ್ ಎ ಪಾಯಿಂಟ್ನಲ್ಲೂ ಕೂಡ ಒಂದು ಅಸ್ಥಿಪಂಜರ, ಅಂದ್ರೆ ದೂರುದಾರ ಈ ಒಂದು ಲೆವೆನ್ ಎ ಪಾಯಿಂಟ್ ಅನ್ನ ಮುಂಚೆ ಗುರುತಿಸಿರೋದಿಲ್ಲ. ಅದು ಲೆವೆನ್ ಅಂದ್ರೆ ಹನ್ನೊಂದನೇ ಪಾಯಿಂಟ್ ಬದಲಾಗಿ ಅಂದು ಅವರು ಹನ್ನೊಂದು ಎ ಪಾಯಿಂಟ್ನಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಅಸ್ಥಿಪಂಜರ ಯಾವುದೇ ಉತ್ಖನನ ಇಲ್ಲದೆ ನೆಲದ ಮೇಲೆಯೇ ಸಿಕ್ಕಿರುತ್ತೆ. ಇದನ್ನ ಬಿಟ್ಟರೆ ಇನ್ನು ಯಾವ ಪಾಯಿಂಟ್ನಲ್ಲೂ ಕೂಡ ಯಾವುದೇ ಕುರುಹು ಪತ್ತೆಯಾಗಿಲ್ಲ. ಹದಿಮೂರನೇ ಪಾಯಿಂಟ್ನಲ್ಲಿ ಇದೀಗ ಕಾರ್ಯಾಚರಣೆ ಕೂಡ ಅಂತ್ಯವಾಗಿದೆ. ಇನ್ನು ಎಂಟು ಅಡಿ ಅಗಲ, ಇಪ್ಪತ್ತೆರಡು ಅಡಿ ಉದ್ದ, ಹದಿನೆಂಟು ಅಡಿ ಗುಂಡಿ ತೋಡಿದ್ರೂ ಕೂಡ ಯಾವುದೇ ಒಂದು ಕಳೆ ಬರದ ಕುರುಹು ಪತ್ತೆಯಾಗಿರೋದಿಲ್ಲ. ಹದಿಮೂರನೇ ಪಾಯಿಂಟ್ ಮೇಲೆ ತೀವ್ರವಾದಂತಹ ಕುತೂಹಲ ಇತ್ತು. ಇಲ್ಲಿ ಸಾಕಷ್ಟು ಶವಗಳನ್ನ ಹೂತಿದ್ದೇನೆ ಈ ಒಂದು ಪಾಯಿಂಟ್ನಲ್ಲಿ ಅಂತ ಆ ದೂರುದಾರ ಹೇಳಿರ್ತಾನೆ. ಜೊತೆಗೆ ಈ ಒಂದು ಪಾಯಿಂಟ್ಗೆ ಜಿ ಪಿ ಆರ್ ತಂತ್ರಜ್ಞಾನ ಬಳಸಿ ಶೋಧ ಕಾರ್ಯವನ್ನ ಮಾಡಬೇಕು ಅಂತ ದೂರುದಾರನ ಪರ ವಕೀಲರು ಕೂಡ ಮನವಿಯನ್ನ ಮಾಡಿರ್ತಾರೆ. ಅವರ ಮನವಿಯಂತೆ ಜಿ ಪಿ ಆರ್ ತಂತ್ರಜ್ಞಾನ ಅಂದ್ರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ ತಂತ್ರಜ್ಞಾನವನ್ನ ಬಳಸಿ ಶೋಧ ಕಾರ್ಯವನ್ನ ಆರಂಭಿಸ್ತಾರೆ. ಮೊನ್ನೆ ಧರ್ಮಸ್ಥಳಕ್ಕೆ ಈ ಒಂದು ಜಿ ಪಿ ಆರ್ ಯಂತ್ರ ತಲುಪುತ್ತೆ, ಅಲ್ಲಿ ಒಂದು ಡೆಮೋ ಕೂಡ ನಡೆಯುತ್ತೆ. ತದನಂತರದಲ್ಲಿ ನಿನ್ನೆ ಶೋಧ ಕಾರ್ಯವನ್ನ ಆರಂಭಿಸ್ತಾರೆ. ಹದಿನೆಂಟು ಅಡಿ ಅಂದ್ರೆ ಮೊದಲು ಜಿ ಪಿ ಆರ್ನ ಯೂಸ್ ಮಾಡಿಕೊಂಡು ಸ್ಕ್ಯಾನ್ ಮಾಡ್ತಾರೆ, ಮಾನಿಟರ್ ಮಾಡ್ತಾರೆ. ತದನಂತರದಲ್ಲಿ ಹದಿನೆಂಟು ಅಡಿ ಅಗದ್ರೂ ಕೂಡ ಯಾವುದೇ ಒಂದು ಕಳೆ ಬರಹದ ಕುರುಹುಗಳು ಪತ್ತೆಯಾಗಿರೋದಿಲ್ಲ. ಎಂಟು ಅಡಿ ಅಗಲ, ಇಪ್ಪತ್ತೆರಡು ಅಡಿ ಉದ್ದ, ಹದಿನೆಂಟು ಅಡಿ ಗುಂಡಿ ತೋಡಿದ್ರೂ ಕೂಡ ಯಾವುದೇ ಒಂದು ಕಳೆ ಬರಹದ ಸುಳಿವಾಗ್ಲಿ ಅಥವಾ ಏನೋ ಒಂದು ಕುರುಹುಗಳು ಕೂಡ ಪತ್ತೆಯಾಗೋದಿಲ್ಲ. ಹದಿಮೂರನೇ ಪಾಯಿಂಟ್ ಮೇಲೆ ಸಾಕಷ್ಟು ನಿರೀಕ್ಷೆಗಳಿತ್ತು, ಆದರೆ ಹದಿಮೂರನೇ ಪಾಯಿಂಟ್ನಲ್ಲಿ ಯಾವುದೇ ಕುರುಹು ಪತ್ತೆಯಾಗಿಲ್ಲ.
ನಿರ್ಣಾಯಕವಾದ ಫಲಿತಾಂಶವನ್ನು ತೋರಿಸುತ್ತೆ ಮತ್ತು ಆತನ ಸತ್ಯಾಸತ್ಯತೆಯ ಅನಾವರಣ, ಆತನ ಹೇಳಿಕೆ ಬಗ್ಗೆ ಸಾಕಷ್ಟು ಸಾಗಿ.